108 ಜನ ಪರಿಚಯ ಆಗ್ತಾರೆ. ಏನೋ ಹುಡುಗಿ ತುಂಬಾ ಕ್ಲೋಸ್ ಆಗಿ ಮಾತಾಡ್ಸ್ಬಿಟ್ಟೆ, ಅವಳು ನನಗೆ ಕ್ಲೋಸ್ ಆಗಿ ಮಾತಾಡ್ಸ್ಬಿಟ್ಲು, ಓ ನನ್ನ ಅಚೀವ್ಮೆಂಟ್ ಆಗೋಯ್ತು. What is your achievement next? ಗಾರೆ ಕೆಲಸ. ಸಾಧನೆ ಮಾತಾಡ್ಬೇಕು, ಮಾತಾಡೋದೇ ಸಾಧನೆ ಆಗ್ಬಾರ್ದು. ಕಾಯಕ ಮಾತಾಡ್ಬೇಕು, ಮಾತಾಡೋದೇ ಕಾಯಕ ಆಗ್ಬಾರ್ದು. ಬೇಟೆಗಾರ ಒಂದ್ ಮಲ ಹೊಡ್ಕೊಂಡ್ ಬಂದ್ರೆ ಸತ್ತಿರ ಮಲಕ್ಕೆ 100, 150, 200 ಅಂತ ಕೊಟ್ಟು ದುಡ್ಡು ಕೊಟ್ಟು ತಗಂತಾರೆ. ಆದ್ರೆ ಈ ನೆಲವನ್ನು ಆಳುವಂತವನ ಹೆಣ ಬಂದ್ರೆ ಒಂದ್ ಅಡಕೆ ಕೊಟ್ಟು ಯಾರು ಕೊಂಡ್ಕೊಳಲ್ಲ.
ಮಾದಕ ವಸ್ತುಗಳು ನಿಮ್ಮನ್ನ ಹೇಗ್ ಮಾಡ್ತವೆ ಅಂದ್ರೆ ನಿಮ್ಮ ನೈಜ ಸಾಮರ್ಥ್ಯವನ್ನು ಸಂಪೂರ್ಣ ಕುಂದುಗೊಳಿಸ್ತದೆ. ಸರ್, ಇವನ್ನೆಲ್ಲ ತಡೆಯಕ್ ಸಾಧ್ಯನೇ ಇಲ್ವಾ? ಪೊಲೀಸರು ನೀವೇನ್ ಮಾಡ್ತಾ ಇದ್ದೀರಿ? ನಮ್ಗೆ ಇಷ್ಟೊಂದು ಬುದ್ಧಿವಾದ ಹೇಳಿದ್ರು ಬಂದು ತಡೆದು ಹೋದರ ಎಲ್ಲ ಅಂತ ನಿಮ್ ಮನ್ಸಲ್ಲಿ ಬರ್ತದೆ. ಸತ್ಯ, ನಾವು ಕೂಡ ನಮ್ ಕೆಲಸನ ಮಾಡ್ತಾ ಇದ್ದೀವಿ. ಆದ್ರೆ ಅದನ್ನ ಬಿಟ್ರೆ ಕಾನೂನು ಬಾಹಿರವಾಗಿ ಮಿತಿಗಿಂತ ಹೆಚ್ಚಾಗಿ ಬಳಕೆ ಮಾಡ್ತಕ್ಕಂತಹ, ಔಷಧದ ಲಿಮಿಟ್ಸ್ಗಿಂತ ಹೆಚ್ಚಾಗಿ ಬಳಕೆ ಮಾಡ್ತಕ್ಕಂತಹ ಗಾಂಜಾ ಇರ್ಬೋದು, ಅಫೀಮ್ ಇರ್ಬೋದು, ಚರಸ್ ಇರ್ಬೋದು, ಕೊಕೈನ್ ಇರ್ಬೋದು, MDMA ಮಾತ್ರೆಗಳಿರ್ಬೋದು, LSD strips ಇರ್ಬೋದು,
ಬೆಂಕಿ ಸಂಬಂಧಿಸಿದ ಕೆಲಸಗಳು, ವಿದ್ಯುತ್ ಉಪಕರಣಗಳಿಗೆ ಸಂಬಂಧಿಸಿದಂತ ಕೆಲಸಗಳು, ವೈರಿಂಗ್ ಕೆಲಸಗಳು, ಬೆಸುಗೆ ಹಾಕ್ತಕ್ಕಂಥದ್ದು, ಸಾಲ್ಡ್ರಿಂಗು, ಕಬ್ಬಿಣದಂಗಡಿ, ಯಾವ್ದ್ರಲ್ಲೂ ಕೆಲಸ ಮಾಡಂಗಿಲ್ಲ ನೀವು 14ರಿಂದ 18ರೊಳಗಿರೋರು. ಯಾವ್ದನ್ನ ಮಾಡ್ಬೋದು ಅಂದ್ರೆ ನಿಮ್ಮ ಹೊಲದಲ್ಲಿ ಏನೋ ನೀವು ಹೋಗಿ ನಿಮ್ಮ ಹಸು ಮೇಯ್ಸ್ಕೊಂಡ್ ಬರೋದು, ಅಥವಾ ನಿಮ್ ತಂದೆ ತಾಯಿ ಕೆಲಸ ಮಾಡ್ಕೊಡೋದು, ಇವನ್ನೆಲ್ಲ ಮಾಡ್ಬೋದು. ಇವನ್ ಮಾಡಬಾರ್ದು ಅಂತಿಲ್ಲ, ಅವನ್ ಮಾಡ್ಬೇಕು. ಮಾಡದೇ ಇದ್ರೆ ನಿಮ್ ತಂದೆ ತಾಯಿ ನೀವೇ ಸಹಕಾರ ಮಾಡ್ತೀರಿ. ಅದನ್ನ ನಿಮ್ ಶಾಲೆನಲ್ಲಿ ಈಗ ಇದೆಲ್ಲ ಗಲೀಜೆಲ್ಲ ಬೆಳೆದಿದೆ, ಇದನ್ನೆಲ್ಲ ಇದೆಲ್ಲ ವೇಸ್ಟ್ ಆಗಿರೋ ಗಿಡಗಳೆಲ್ಲ ಕಿತ್ತಾಕೋದು, ನಿಮ್ ಶಾಲೆ ಆವರಣ, ನಿಮ್ ಕಾಲೇಜ್ ಆವರಣ ನೀಟಾಗಿ ಇಟ್ಕೊಳ್ಳೋದು, ಇವನ್ನೆಲ್ಲ ಮಾಡ್ಬೇಕು. ಮಾಡಬಾರ್ದು ಅಂತಿಲ್ಲ. ಹಂಗಂತೇಳಿ ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲಿ ದುಡ್ಡಿಗೋಸ್ಕರ ಬೇರೆ ಕಡೆ ಕೆಲಸ ಮಾಡ್ತಕ್ಕಂಥದ್ದು ಮಾಡಂಗಿಲ್ಲ. ನೆಕ್ಸ್ಟ್, ಈ ಸಿಡಿಮದ್ದು ಅದು ಇದು ಪಟಾಕಿ ತಯಾರಿ ಮಾಡ್ತಾರಲ್ಲ, ಆ ಕಾರ್ಖಾನೆಗಳಲ್ಲಿ ನೀವು ತೊಡಗಿಕೊಳ್ಳುವಂತಿಲ್ಲ. ಗೊತ್ತಾಯ್ತಾ? ಇದೇ ತರಹ ಹಲವಾರು ಕೆಲಸಗಳು ಬರ್ತವೆ. ನಿಮ್ಮನ್ನ 18 ವರ್ಷದೊಳಗಿರೋರ್ನ ಯಾರನ್ನೂ ಕೂಡ, ಸಾರಿ, 14ರಿಂದ 18 ವರ್ಷದೊಳಗಿರೋರ್ನ ಹೋಟೆಲ್ಗಳಲ್ಲಿ ಕೆಲಸ ಮಾಡುವಂತಿಲ್ಲ, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡುವಂತಿಲ್ಲ, ಕಾರ್ಖಾನೆಗಳಲ್ಲಿ ಕೆಲಸ ಮಾಡಂಗಿಲ್ಲ, ನೀವು ಹೋಟೆಲ್ಗಳಲ್ಲಿ ಕೆಲಸ ಮಾಡಂಗಿಲ್ಲ, ಬಾರ್ಗಳಲ್ಲಿ, ವೈನ್ ಶಾಪ್ಗಳಲ್ಲಿ, ಸುತ್ತಮುತ್ತ ಬೇಕರಿಗಳಲ್ಲಿ, ಅಲ್ಲಿ ಇಲ್ಲಿ ಎಲ್ಲೂ ಕೆಲಸ ಮಾಡಂಗಿಲ್ಲ. ಗೊತ್ತಾಯ್ತಲ್ಲ? ಮಾಡಿದ್ರೆ ಈಗ ಕೆಲವರೆಲ್ಲ ಈ ಚೌಟ್ರಿಗಳಲ್ಲಿ ಕೆಲಸ ಮಾಡಕ್ ಹೋಗ್ತಾರೆ, ಕಸ ಕ್ಲೀನ್ ಮಾಡಕ್ ಹೋಗ್ತಾರೆ, ಈ ಕ್ಲೀನ್ ಮಾಡಕ್ ಹೋಗ್ತಾರೆ, ಅವುಗಳನ್ನೆಲ್ಲ ಮಾಡುವಂತಿಲ್ಲ. ಯಾಕೆ ಅಂದ್ರೆ ಮಕ್ಕಳಿಗೆ ತಮ್ಮ ಬಾಲ್ಯವನ್ನ ಎಂಜಾಯ್ ಮಾಡ್ಲಿಕ್ಕೆ ರೈಟ್ಸ್ ಇದೆ.
ಬದುಕುವಂತಹ ಹಕ್ಕು ಹೇಗಿದೆಯೋ ನಿಮ್ಮ ಬಾಲ್ಯವನ್ನ ಕಾಯ್ದುಕೊಳ್ತಕ್ಕಂತಹ ಹಕ್ಕು ಕೂಡ ನಿಮ್ಗಿದೆ. ಅದು ಬರ್ಲಿಲ್ಲ ಅಥವಾ ನಮ್ಮ ಮನೆಗೇನೋ ಅಂದ್ಬಿಟ್ರು, ಪಕ್ಕದ ಮನೆಯವ್ರೇನೋ ಅಂದ್ಬಿಟ್ರು, ಈ ತರಹದ ಆತಂಕಗಳಿಗೆ, ಮನೋವ್ಯಾಧಿಗೆ ಒಳಗಾಗಿ ತುಂಬಾ ಆತ್ಮಹತ್ಯೆ ಪ್ರಕರಣಗಳು ನಡೀತಾ ಇದ್ದಾವೆ. ದಯಮಾಡಿ ಯಾವುದೇ ಕಾರಣಕ್ಕೂ ಇಂಥ ಆತ್ಮಹತ್ಯೆ ಪ್ರಯತ್ನಗಳಿಗೆ ಕೈ ಹಾಕಬೇಡಿ. ಗಾಂಧೀಜಿಯವರು ಹೇಳಿದ್ದಾರೆ, ಆತ್ಮಹತ್ಯೆ ಅಂತಕ್ಕಂಥದ್ದು ಮಹಾಪಾಪ. ನೀವು ಯಾವತ್ತಾದ್ರೂ ಹಂಗನ್ಸಿದ್ರೆ come out from that place, come out from that situation, ಅದರಿಂದ ಆಚೆ ಬನ್ನಿ. ಒಂದ್ಸರಿ ಹೊರಗಡೆ ಯೋಚನೆ ಮಾಡಿ, ನಾನು ಸತ್ತು ಹೆಣವಾಗಿ ಬಿದ್ದಿದ್ದೀನಿ, ನನ್ನ ಹೆಣ ಏನ್ ಸಾಧನೆ ಮಾಡಬಲ್ದು? ದಾಸಿಮಯ್ಯ ಅವ್ರು ಹೇಳ್ತಾರೆ, ವ್ಯಾದ ನೊಂದು ಮಲವ ತಂದೊಡೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲವಾಳ್ವನ ಹೆಣ ಬಂದೊಡೆ ಒಂದ್ ಅಡಕೆಗೂ ಕೊಂಬರಿಲ್ವರಯ್ಯ. ಬೇಟೆಗಾರ ಒಂದ್ ಮಲ ಹೊಡ್ಕೊಂಬಂದ್ರೆ ಸತ್ತಿರ ಮಲಕ್ಕೆ 100, 150, 200 ಅಂತ ಕೊಟ್ಟು ದುಡ್ಡು ಕೊಟ್ಟು ತಗಂತಾರೆ. ಆದ್ರೆ ಈ ನೆಲವನ್ನು ಆಳುವಂತವನ ಹೆಣ ಬಂದ್ರೆ ಒಂದ್ ಅಡಕೆ ಕೊಟ್ಟು ಯಾರು ಕೊಂಡ್ಕೊಳಲ್ಲ. ಮನುಷ್ಯ ಬದುಕಿದ್ರೆ ಅಷ್ಟೇ ಬೆಲೆ. ಈಸಬೇಕು, ಇದ್ದು ಜಯಿಸಬೇಕು. This is one life and you can achieve anything. ನೀವೇನ್ ಅನ್ಕಂತೀರಿ ಅದನ್ನ ಮಾಡಬಲ್ರಿ. ನಿಮ್ಮೊಳಗೆ ಮಾತ್ರ ಆ ಸಾಮರ್ಥ್ಯ ಇದೆ. ಪ್ರಾಣಿಗಳಿಗಿಲ್ದಿರುವಂತ ಬ್ರೈನ್ ಇದೆ, ಓಡಾಡಕ್ಕೆ ಕೈಕಾಲಿದೆ, ಸಾಧನೆ ಮಾಡ್ಲಿಕ್ಕೆ ನಿಮ್ಗೆ ಸಾಕಷ್ಟು ವಿಪುಲವಾದ ಅವಕಾಶ ಇದೆ, ಸಮಯ ಇದೆ. ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ಓಕೆ, ಇವು ನಿಮ್ಮ ಸಮಯವನ್ನ ತಿಂತಾ ಇವೆ. 108 ಜನ ಪರಿಚಯ ಆಗ್ತಾರೆ. ಏನೋ ಆ ಹುಡುಗಿ ತುಂಬಾ ಕ್ಲೋಸ್ ಆಗಿ ಮಾತಾಡ್ಸ್ಬಿಟ್ಟೆ, ಅವಳು ನನಗೆ ಕ್ಲೋಸ್ ಆಗಿ ಮಾತಾಡ್ಸ್ಬಿಟ್ಲು, ಓ ನಂದು ಅಚೀವ್ಮೆಂಟ್ ಆಗೋಯ್ತು. What is your achievement next? ಗಾರೆ ಕೆಲಸ. ಇಬ್ರು ತೆಲಿಕೆ ಹಿಡ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಇವನ್ನೆಲ್ಲ ಆಚೆ ಬಿಟ್ಬಿಟ್ಟು ಇವಳು ಒಳ್ಳೆ ಮಾರ್ಕ್ಸ್ ತೆಗೆದ್ಲು, ಸ್ಕೋರ್ ಮಾಡಿದ್ಲು, ಎಕ್ಸಾಮ್ ಬರೆದ್ಲು, ಲೆಕ್ಚರ್ ಆಗಿ ಇದೇ ಕಾಲೇಜಿಗೆ ಲೆಕ್ಚರ್ ಆಗಿ ಬಂದ್ಲು ಅಂದ್ರೆ that is achievement. ಸಾಧನೆ ಮಾತಾಡ್ಬೇಕು, ಮಾತಾಡೋದೇ ಸಾಧನೆ ಆಗ್ಬಾರ್ದು. ಕಾಯಕ ಮಾತಾಡ್ಬೇಕು, ಮಾತಾಡೋದೇ ಕಾಯಕ ಆಗ್ಬಾರ್ದು. ನಗು ಇರ್ಲಿ, ನಗದಕ್ಕೆ ತುಂಬಾ ರೀಸನ್ ಇದ್ದಾವೆ. ಖುಷಿಯಾಗಿ ಆಟ ಆಡಿ, ಕ್ರಿಕೆಟ್ ಆಡಿ, ವಾಲಿಬಾಲ್ ಆಡಿ, ಶಟ್ಲ್ ಕಾಕ್ ಆಡಿ, ನಿಮ್ಗೆ ಏನ್ ಇಷ್ಟನೋ ಆಟ ಆಡಿ. ಅದು ಬಿಟ್ಬಿಟ್ಟು ಸಮಯನ ಬರೀ ಮೊಬೈಲ್ ಅಲ್ಲಿ ಕಳ್ಕೊಂಡು ಈ ಕ್ರಿಕೆಟ್ ಆಡೋದ್ರು ಅದ್ರ ಮೊಬೈಲ್ ಅಲ್ಲೇ ಕ್ರಿಕೆಟ್ ಆಡ್ತಾರೆ ಹೊರತು ಹೊರಗಡೆ ಹೋಗಿ ಕ್ರಿಕೆಟ್ ಆಡಲ್ಲ.